ನಿಖಿಲ್ ಕುಮಾರಸ್ವಾಮಿ ಅವರು ಮತ್ತೆ ಎಲ್ಲ ಬಿಜೆಪಿ ಮತ್ತು ಜೆಡಿಎಸ್
ಜೆಡಿಎಸ್ ಬಿಜೆಪಿ ಎಲ್ಲ ಕಾರ್ಯಕರ್ತರು.
ನಮ್ಮ ಇಲ್ಲಿ ಗೌತಮ್ ಗೌಡ್ರು, ರುದ್ರೇಶ್.
ಸರಿನಪ್ಪ? ಯಾರ ಬಿಜೆಪಿ?
ಹಾಂ ಹಾಂ ಇಲ್ಲ, ವಿಡಿಯೋ ಮಾಡಿ, ನಾನು ಮಾಡಿಕೊಡ್ತೀನಿ. ಇವತ್ತು ತರ್ತೇನೆ. ನಾನು ಸ್ವಲ್ಪ ಇಲ್ಲಿ ಹಾರೋಹಳ್ಳಿಯಲ್ಲಿ ಯಾವುದೋ ಒಂದು ಪಕ್ಷದ ಇದು, ಹಾಂ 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 ಅದೇ ಚಾಮುಂಡೇಶ್ವರಿ ದೇವಸ್ಥಾನ. ವಿಡಿಯೋ ವಿಡಿಯೋನ ಮಾಡಿ ಮಾಡಿ ಕಳಿಸಿ, ಖಂಡಿತ ಮಾಡಿ. ಈಗ ಈಗ ಎಷ್ಟೊತ್ತು ಹೇಳಿ, ಎಷ್ಟು ನೋಡೋಣ, ಫೋನ್ ಮಾಡಿ. ಬೇಗ ಆದರೆ ಬರ್ತೀನಿ. Okay okay. ಸೈಡಿಗೆ ಬಂದಲ್ಲ, ನಾನು ಹಂಗೆ ನಿಂತಿದ್ದೆ ತಾನೆ ನಿಮ್ಗೆ ಅನುಕೂಲ.
ಅದಕ್ಕೆ ಎರಡು ಲಕ್ಷ ಅರವತ್ತಾರು ಇಲ್ಲ ಒಂದು ಲಕ್ಷ ಕೊಟ್ಟರು. ಅದಕ್ಕೆ ಎರಡು ಲಕ್ಷ
ಸ್ವಾಮಿ, ಹಂಗೆ ಈ ಕಡೆ ಬರೋಣ.
ಕಚ್ಕಳೆ ಎಲ್ಲ ಇದೆ ನೋಡಿ ಇಲ್ಲಿ.
बोलो भारत माता की जय, बोलो भारत माता की जय, बोलो भारत माता की जय, नरेंद्र मोदी जी की जय,
ಕುಮಾರಸ್ವಾಮಿ
ಯಡಿಯೂರಪ್ಪ जी की
ದೇವೇಗೌಡರಿಗೆ, ದೇವೇಗೌಡರಿಗೆ, ಡಾಕ್ಟರ್ ಮಂಜುನಾಥ್ ಅವ್ರಿಗೆ,
ನಿಖಿಲ್ ಕುಮಾರಸ್ವಾಮಿ ಅವರಿಗೆ,
ಯಡಿಯೂರಪ್ಪಗೆ, ವಿಜೇಂದ್ರಣ್ಣನ್ಗೆ, ಎಲ್ಲಾ ಕಾರ್ಯಕರ್ತರಿಗೆ. ನನಗೆ
ಎಲ್ಲಿ ಎಲ್ಲಿ ಎರಡು ಎತ್ಕೊಳ್ಳಿ.
ಬನ್ರಿ ಸೋಮಣ್ಣ, ದೇವ್ರು ನಿಮ್ಗೆ ಒಳ್ಳೇದು ಮಾಡ್ಲಿ. ನಾನ್ ತಗೋತೀನಿ.
ಕೇಳಿಸ್ಕೋಬೇಕು. ಎಲ್ಲ ಹೊಂಟಾದ್ರು ಕಣ್ರಿ.
ಬಾಸು ಯಾಕೆ? ಮೋದಿ ಅವ್ರಿಗೆ, ದೇವೇಗೌಡರಿಗೆ, ನಿಖಿಲ್ ಕುಮಾರಸ್ವಾಮಿ ಅವರಿಗೆ, ಕುಮಾರಸ್ವಾಮಿ ಅವರಿಗೆ. ಬೋಲೋ ಭಾರತ್ ಮಾತಾ ಕಿ.
ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ ಇವತ್ತು ಜೆಡಿಎಸ್ ಮತ್ತು ಬಿಜೆಪಿ ಕಾರ್ಯಕರ್ತರು ಡಾಕ್ಟರ್ ಮಂಜುನಾಥ್ ಅವರನ್ನ ಅಭ್ಯರ್ಥಿ ಮಾಡಿ ಅಭೂತಪೂರ್ವ ಜಯವನ್ನ ಗಳಿಸ್ತಿರ್ತಕ್ಕಂಥ ಸಂದರ್ಭದಲ್ಲಿ ಹಾರೋಹಳ್ಳಿ ಮತ್ತು ಮರಳವಾಡಿ ಹೋಗುವ ಭಾಗದ ಜನರು, ಮತದಾರರು ಹೆಚ್ಚಿನ ಒಲವನ್ನು ತೋರಿ ಬಿಜೆಪಿ ಅಭ್ಯರ್ಥಿಯಾದಂಥ ಮಂಜುನಾಥ್ ಅವರಿಗೆ ಹೆಚ್ಚಿನ ಶಕ್ತಿಯನ್ನು ತುಂಬಿದ್ದಾರೆ. ಇಂಥ ಸಂದರ್ಭದಲ್ಲಿ ಮತದಾರ ಪ್ರಭುಗಳಿಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಎರಡೂ ಪಕ್ಷದ ಮುಖಂಡರು ಒಗ್ಗಟ್ಟಿನಿಂದ ಪಕ್ಷಕ್ಕೆ ದುಡಿದು ಈ ಅಭೂತಪೂರ್ವ ಜಯವನ್ನ ಗಳಿಸಿದ್ದಾರೆ. ದೇಶದಲ್ಲಿ ನರೇಂದ್ರ ಮೋದಿಯವರ ಸರ್ಕಾರ ಅಸ್ತಿತ್ವಕ್ಕೆ ಬರಬೇಕು, ಈ ಮಂಜುನಾಥ್ ಅವರು ಇಲ್ಲಿ ಮಂತ್ರಿಯಾಗಿ ನೋಡ್ಬೇಕು ಅಂತ ನಮ್ಮ ಕಾರ್ಯಕರ್ತರ ಮುಖಂಡರುಗಳ ಆಸೆ ಆಗಿದೆ. ಇವತ್ತಿನ ಗಂಟೆ ಒಂದು ಲೆಕ್ಕ, ಇನ್ನು ಮೇಲೆ ಒಂದು ಲೆಕ್ಕ. ಈ ಕಾಂಗ್ರೆಸ್ನ ದುರಾಡಳಿತದಿಂದ ಜನ ಬೇಸತ್ತು ಇವತ್ತು ಬಿಜೆಪಿ ಅವರಿಗೆ ಮತ್ತು ಜೆಡಿಎಸ್ ನ ಸಮ್ಮಿಶ್ರ ಸರ್ಕಾರ ಮತಗಳನ್ನು ಕೊಟ್ಟಿದ್ದಾರೆ. ಎಲ್ಲರಿಗೂ ಕೂಡ ಧನ್ಯವಾದಗಳು ತಿಳಿಸ್ತಾ ಹಾರೋಹಳ್ಳಿ ಮತ್ತು ಮರಳವಾಡಿ ಭಾಗದ ಎಲ್ಲ ಮತದಾರಗಳಿಗೂ ಮತ್ತೊಮ್ಮೆ ಪ್ರಭುಗಳಿಗೆ ನಮಸ್ಕಾರಗಳನ್ನು ತಿಳಿಸ್ತಾ, ಅವರಿಗೆಲ್ಲ ನಮಸ್ಕರಿಸ್ತಾ ನಮ್ಮ ಅಪೀಲನ್ನ ಈಗ ನಾವು ಸಲ್ಲಿಸ್ತಾ ಇದ್ದೇವೆ. ಯಾಕೆ ಅಂದ್ರೆ ಇವತ್ತು ದೇಶ ಇರಬೇಕು ಅಂದ್ರೆ ನರೇಂದ್ರ ಮೋದಿ ಅಂತ ಅವರು ಪ್ರಧಾನಿ ಆಗ್ಬೇಕು. ಈ ಮಂಜುನಾಥ್ ಹೃದಯವಂತ ಮಂಜುನಾಥ್ ಅವರನ್ನ ಗೆಲ್ಲಿಸಿ ಇವತ್ತು ಜನ ತಮ್ಮ ಪ್ರತಿಷ್ಠೆಯ ಮೇಲೆ ದುಡ್ಡಿಗೆ ಇಲ್ಲಿ ನಡೀಲಿಲ್ಲ, ಹೃದಯವಂತನಿಗೆ ಮತವನ್ನ ಕೊಟ್ಟು ಜಯಗಳಿಸಿದ್ದಾರೆ. ಎಲ್ಲರಿಗೂ ನಮಸ್ಕಾರ.
ಇವತ್ತು ಇವತ್ತು ನಾವು ಬೆಂಗಳೂರು ಗ್ರಾಮಾಂತರ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಸನ್ಮಾನ್ಯ ಶ್ರೀ ಹೃದಯವಂತ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವ್ರನ್ನ ಲೋಕಸಭಾ ಅಭ್ಯರ್ಥಿಯಾಗಿ ಕಣಕ್ಕಿಳಿಸಿದ್ವು. ಲೋಕಸಭಾ ಅಭ್ಯರ್ಥಿಯಾಗಿ ಕಣಕ್ಕಿಳಿಸಿದ್ವು. ಏನು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಸದಸ್ಯರ ಸೇರಿರ್ತಕ್ಕಂಥ ಆರ್ ಆರ್ ನಗರ ಆಗ್ಬೋದು, ಬೆಂಗಳೂರು ಸೌತ್ ಆಗ್ಬೋದು, ಆನೇಕಲ್ ಆಗ್ಬೋದು, ಕುಣಿಗಲ್ ಆಗ್ಬೋದು, ಚನ್ನಪಟ್ಟಣ ಆಗ್ಬೋದು, ರಾಮನಗರ ಆಗ್ಬೋದು, ರಾಮನಗರ ಆಗ್ಬೋದು, ಮಾಗಡಿ ಆಗ್ಬೋದು, ಈ ಎಲ್ಲ ಎಂಟು ಕ್ಷೇತ್ರಗಳಲ್ಲಿ ನಮಗೆ ಜನ ಅದ್ಭುತವಾದಂತ ಒಂದು ತೀರ್ಪನ್ನ ಕೊಟ್ಟಿದ್ದಾರೆ. ಈ ತೀರ್ಪನ್ನ ನಾವು ಬಹಳ ಬಹಳ ಸಂತೋಷದಿಂದ ಸಂಭ್ರಮಿಸ್ತಾ ಇದ್ದೀವಿ. ಅದೇ ರೀತಿ ಇನ್ಮೇಲೆ ಡಾಕ್ಟರ್ ಮಂಜುನಾಥ್ ಅವ್ರನ್ನ ಕರ್ಕೊಬಂದು ಏನ್ ನಮ್ ಜನ ಕೊಟ್ಟಿರ್ತಕ್ಕಂಥ ಆಶೀರ್ವಾದ ಅವ್ರನ್ನ ಮನಸ್ಸಲ್ಲಿ ಇಟ್ಕೊಂಡು ಎಲ್ಲ ಕೆಲಸ ಕಾರ್ಯವನ್ನು ಮಾಡಿ ಸನ್ಮಾನ್ಯ ಶ್ರೀ ದೇವೇಗೌಡರು, ನರೇಂದ್ರ ಮೋದಿ ಅವರು, ಕುಮಾರಣ್ಣ ನೇತೃತ್ವದಲ್ಲಿ ನಡೆದಂತ ಚುನಾವಣೆ, ನಿಖಿಲ್ ಕುಮಾರಸ್ವಾಮಿ ಅವರು, ಇವರೆಲ್ಲ ನೇತೃತ್ವದಲ್ಲಿ ನಡೆದಂತ ಚುನಾವಣೆಗೆ ಜನ ಆಶೀರ್ವಾದ ಮಾಡಿದ್ದಾರೆ. ಆದ್ರಿಂದ ಇಲ್ಲಿ ವೋಟ್ ಮಾಡಿರ್ತಕ್ಕಂಥ ಎಲ್ಲ ನಮ್ಮ ಜನಗಳಿಗೆ, ನಮ್ಮ ಕಾರ್ಯಕರ್ತರಿಗೆ, ಮತದಾರ ಬಂಧುಗಳಿಗೆ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರ ಪರವಾಗಿ, ಲೀಡರ್ಗಳ ಪರವಾಗಿ ಅವರೆಲ್ಲರಿಗೂ ನನ್ನ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.
ನಮ್ಮ ಅಭ್ಯರ್ಥಿಯಾದಂತ ಮಂಜುನಾಥ್ರವರಿಗೆ ಒಂದು ಎರಡು ಲಕ್ಷದ ಅರವತ್ತು ಸಾವಿರ ಮತಗಳ ಹೆಚ್ಚಿಗೆ ಮತಗಳನ್ನ ಕೊಟ್ಟು ಜಯಗಳಿಸಕ್ಕೆ ಆ, ಶ್ರಮಿಸಿದಂತ ಎಲ್ಲ ಮತ ಬಾಂಧವರಿಗೆ, ಎಂಟು ಕ್ಷೇತ್ರದ ಮತ ಬಾಂಧವರಿಗೆ ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೀವಿ.
ನಮ್ಮ ಬೆಂಗಳೂರು ಲೋಕಸಭಾ ಚುನಾವಣಾ ಕ್ಷೇತ್ರಕ್ಕೆ ಎಂದು ಮಂಜುನಾಥ್ ಅಂತ ನಮಗೆ ಡಿಕ್ಲೇರ್ ಆಯ್ತು, ಅವತ್ತೇ ನಾವು ಜಯಬೇರಿಗೊಳಿಸುವಂತ ನಮಗೆ ಒಂದು ಭಾವನೆ ಇತ್ತು. ಆದರೂ ಮತದಾರ ಬಂಧುಗಳು ಈ ರೀತಿ ಉನ್ನತ ಮಟ್ಟದಲ್ಲಿ ನಮಗೆ ರೆಸ್ಪಾನ್ಸ್ ಮಾಡ್ತಾರೆ ಅನ್ನೋದು ನಾವು ಕನಸಿರ್ಲಿಲ್ಲ.
ಸ್ವಲ್ಪ ಆ ಕಡೆ ಹೋಗಿ ಹಂಗೆ ಬನ್ನಿರಿ.
ಆದ್ರೂ ಇನ್ನು ಮುಂದೆ ಏನ್ ಹಿಂದೆ ಇತ್ತು ಅದೇ ರೀತಿ ನಾವು ನಮ್ಮ ಕಾರ್ಯತಂತ್ರಗಳನ್ನ ರೂಪಿಸ್ತಾ ನಮ್ಮ ಮತದಾರ ಬಂಧುಗಳಿಗೆ ನಾವೆಲ್ಲರಿಗೂ ಅತಿ ಹೆಚ್ಚಿನ ರೀತಿಯಲ್ಲಿ ನಮ್ಮ ಬಿಜೆಪಿ ಬಂಧುಗಳು ಮತ್ತೆ ನಾವು ದಳದವರು ಸಮ್ಮಿಶ್ರವಾಗಿ ನಾವು ಇಷ್ಟು ಹೋರಾಟ ಮಾಡಿ ನಾವು ಇವತ್ತು ಲೋಕಸಭಾ ಕ್ಷೇತ್ರ ನಾವು ನಮ್ಮನ್ನು ಮಾಡ್ಕೊಂಡಿದ್ದೀವಿ. ಇದೇ ರೀತಿ ನಮ್ಮ ಲೋಕಸಭಾ ಸದಸ್ಯರು ಕರ್ಕೊಬಂದು ಏನೇ ಪ್ರಗತಿ ಕಾರ್ಯಗಳಾಗಬೇಕು ಅದ್ರ ಕಡೆ ನಾವೆಲ್ಲ ಗಮನ ಹರಿಸಿ ಎಲ್ಲ ಮತದಾರ ಬಂಧುಗಳನ್ನ ನಾವು ಒಂದೇ ತಗಡಿ ತೂಗಿಸ್ಕೊಂಡು ಹೋಗ್ತೀವಿ ಅಂತ ತಿಳಿತಾ ಗ್ರಾ ನಮ್ಮ ಗ್ರಾಮಾಂತರದ ಅಭಿವೃದ್ಧಿಗೆ ನಾವು ಸಮಾವೇಶ ಎಲ್ಲಾ ಕಾರ್ಯಕರ್ತ ಬಂಧುಗಳು ಹಗಲಿರುಳು ದುಡಿದು ನಾವು ಸಹಾಯ ಮಾಡ್ತೀವಿ ಅಂತ ತಿಳಿತಾ ನಮ್ಮ ಎರಡು ಮಾತು ಮುಗಿಸ್ತಾ ಇದ್ದೀವಿ.
ಇದೊಂದು ಐತಿಹಾಸಿಕ ಐತಿಹಾಸಿಕವಾದ ಕ್ಷಣ. ಭಾರತೀಯ ಜನತಾ ಪಕ್ಷ ಇದೊಂದು ಐತಿಹಾಸಿಕವಾದ ಕ್ಷಣ. ಭಾರತೀಯ ಜನತಾ ಪಕ್ಷ ಈ ದಿನ ಎರಡು ಲಕ್ಷದ ಅರವತ್ತೊಂಬತ್ತು ಸಾವಿರ ಓಟ್ನಲ್ಲಿ ಅತ್ಯಂತ ಐತಿಹಾಸಿಕ ಜಯವನ್ನು ನಾವು ಸಾಧನೆ ಮಾಡಿದ್ದೇವೆ. ಭಾರತೀಯ ಜನತಾ ಪಕ್ಷ ಮತ್ತು ನಮ್ಮ ಜೆ ಡಿ ಎಸ್ ನ ಎಲ್ಲಾ ಕಾರ್ಯಕರ್ತರಿಗೆ, ಮತದಾರ ಬಂಧುಗಳಿಗೆ, ಎಲ್ಲ ನಾಯಕರುಗಳಿಗೆ ಮೊದಲಿಗೆ ನಾವು ಹೃತ್ಪೂರ್ವಕದ ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ. ಈ ಒಂದು ಎಲೆಕ್ಷನ್, ಈ ಒಂದು ಚುನಾವಣೆ ಭಾರಿ ರೋಚಕವಾಗಿದ್ದಂತ ಚುನಾವಣೆ. ಇಡೀ ದೇಶ ನೋಡ್ತಾ ಇತ್ತು, ಯಾರು ಗೆಲ್ಬೋದು ಯಾರು ಗೆಲ್ಬೋದು ಅಂತ. ಅಂತಿಮವಾಗಿ ಡಾಕ್ಟರ್ ಮಂಜುನಾಥ್ ಅವರು ಅವ್ರು ಗೆಲ್ಲುವ ಮೂಲಕ ಸಾತ್ವಿಕವಾದಂತ ಜನಕ್ಕೆ ಬೆಲೆ ಸಿಕ್ಕಿದೆ. ಭಾರತೀಯ ಜನತಾ ಪಕ್ಷ ಮತ್ತು ನಮ್ಮ ಏನು ಜೆ ಡಿ ಎಸ್ ನ ಎಲ್ಲ ಕಾರ್ಯಕರ್ತರು, ನಾಯಕರುಗಳು ಹಗಲಿರುಳು ಕೆಲಸ ಮಾಡೋದಕ್ಕೋಸ್ಕರ ಈ ಒಂದು ಎರಡು ಲಕ್ಷದ ಅರವತ್ತೊಂಬತ್ತು ಸಾವಿರ ಲೀಡ್ ಬಂದಿದೆ. ಇದಕ್ಕೆ ಕಾರಣೀಭೂತರಾಗಿದ್ದಂತ ಎಲ್ಲ ಮತದಾರ ಬಂಧುಗಳಿಗೆ, ಬಂಧು ಭಗಿನಿಯರಿಗೆ, ಆ ಭಗವಂತನಿಗೆ, ನರೇಂದ್ರ ಮೋದಿ ಅವರ ಸಾಧನೆಗಳಿಗೆ, ಈ ದೇವೇಗೌಡರ ಒಂದು ಅನುಭವದ ಓಟಿದು, ಯಡಿಯೂರಪ್ಪನವರು, ವಿಜಯಣ್ಣ ಅವರು, ನಿಖಿಲ್ ಕುಮಾರಸ್ವಾಮಿ ಅವರು, ಕುಮಾರಸ್ವಾಮಿ ಅವರು, ಈ ಭಾಗದಲ್ಲಿ ಇರ್ತಕ್ಕಂಥ ಯಾರು ನಮ್ಮ ಗೌತಮ್ ಗೌಡ್ರು, ಅದೇ ರೀತಿ ರುದ್ರೇಶ್ ಅವರು, ಇವರೆಲ್ಲರ ಒಂದು ನಾಯಕತ್ವದ ಇದರಿಂದ ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ನಾಯಕರು, ಜೆ ಡಿ ಎಸ್ ನ ನಾಯಕರು ನಮಗೆ ಕೊಟ್ಟಂತ ಒಂದು ಬೆಂಬಲ ನಾವು ಯಾವತ್ತೂ ಮರೆಯಕ್ಕಾಗಲ್ಲ. ನಮಗಿಂತ ಜಾಸ್ತಿ ಕೆಲಸ ಮಾಡಿದಂಥವ್ರು ನಮ್ಮ ಜೆ ಡಿ ಎಸ್ ನ ನಾಯಕರು ಮತ್ತು ಕಾರ್ಯಕರ್ತರು. ಅವರಿಗೆ ಬಿಜೆಪಿಯ ಪರವಾಗಿ ಅವರು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ಮತದಾರರು ಕೂಡ ಈ ಒಂದು ಐತಿಹಾಸಿಕ ಜಯ ಮತದಾರರಿಗೆ ಸೇರಬೇಕಾಗಿದೆ. ಇನ್ನು ಮುಂದೆ ನಾವು ಡಾಕ್ಟರ್ ಸಿ ಎನ್ ಅಶ್ವ ಮಂಜುನಾಥ್ರವರು ಕೇಂದ್ರದಲ್ಲಿ ಮಂತ್ರಿ ಆಯ್ತಾರೆ. ಆ ಮಂತ್ರಿಯಿಂದ, ಮಂತ್ರಿತನದಿಂದ ನಮ್ಮ ರಾಮನಗರ ಭಾಗ, ಗ್ರಾಮಾಂತರ ಭಾಗಕ್ಕೆ ಏನೆಲ್ಲ ಕೆಲಸ ಕಾರ್ಯ ಆಗಬೇಕು ಅದನ್ನ ಖಂಡಿತವಾಗಿ ನಾವು ನೆರವೇರಿಸ್ತೀವಿ. ಈಗ ನಿಮ್ಮೆಲ್ಲ ನಿಮ್ಮ ಮುಖಾಂತರ ನಾವು ಏನ್ ಮಾತು ಕೊಡ್ತೀವಿ ಅಂದ್ರೆ, ಹಾರೋಹಳ್ಳಿ ಮತ್ತು ಮರಳವಾಡಿ ಜನತೆ, ಹಾರೋಹಳ್ಳಿ ಬರೀ ತಾಲೂಕು ಹೆಡ್ ಕ್ವಾರ್ಟರ್ ಆಗಿದೆ, ಇನ್ನೂ ಯಾವುದೇ ರೀತಿಯ ಸವಲತ್ತುಗಳು ಬಂದಿಲ್ಲ. ಇನ್ನು ಆರು ತಿಂಗಳೊಳಗೆ ಎಲ್ಲಾ ರೀತಿಯ ಸುಸಜ್ಜಿತವಾಗಿರ್ತಕ್ಕಂಥ ತಾಲೂಕು ಕಚೇರಿಗಳನ್ನ ನಮ್ಮ ಡಾಕ್ಟರ್ ಮಂಜುನಾಥ್ ಅವರ ಮೂಲಕ ನಾವು ಮಾಡಿಸ್ಕೊಡ್ತೀವಿ ಅಂತ ಈ ಮೂಲಕ ಎಲ್ಲಾ ನಾಯಕರ ಪರವಾಗಿ, ಎಲ್ಲ ಮತದಾರರ ಪರವಾಗಿ ನಾವು ಮಾತು ಕೊಡ್ತಾ ಇದ್ದೀವಿ. ನಮಸ್ಕಾರ.
ಬೋಲೋ ಭಾರತ್ ಮಾತಾ ಕಿ.